ವಾಲ್ಮೀಕಿ ಮಹರ್ಷಿಗಳು ನಾರದರಿಗೆ ಕೇಳಿದ್ರಲ್ಲ ಪ್ರಶ್ನೆ, ಪರಿಪಪ್ರಚ್ಛ ಅಂತ ಕೇಳಿದ್ದೆ ನಾನು. ಒಂದು ಪ್ರಶ್ನೆ ಒಂದೊಂದು ಬರ್ತದೆ, ಒಂದೇ ಪ್ರಶ್ನೆಯಲ್ಲಿ ಹದಿನಾರು ಗುಣಗಳನ್ನ ಹೇಳಿದ್ರು. ಅದರಲ್ಲಿ ಈಗ ಹದಿನಾಲ್ಕನೆಯದು ದ್ಯುತಿಮಾನ್ ಅಂತ. ದ್ಯುತಿಮಾನ್ ಅಂದ್ರೆ ಏನು? ಕಾಂತಿಯುಕ್ತನಾದವನು ಅಂತ. ದ್ಯುತಿ ಅಂದ್ರೆ ಕಾಂತಿ. ಈಗ ವಿಚಿತ್ರ ಪ್ರಶ್ನೆ ಇದು, ಕಾಂತಿಯುಕ್ತನಾದವನು ಹೌದಾ? ಈಗಾಗಲೇ ಒಂದು ಪ್ರಶ್ನೆ ಕೇಳಿದಾರಲ್ಲ, ಪ್ರಿಯದರ್ಶನ ಯಾರು ಅಂತ ಕೇಳಿಲ್ವಾ? ಪ್ರಿಯದರ್ಶನ ಮತ್ತು ಈ ದ್ಯುತಿಮಾನ್ ಅಂತರ ಏನಾದ್ರೂ ಇದೆಯಾ? ಈಗ ಪ್ರಿಯದರ್ಶನ ಅದು ಅತ್ಯಂತ ಪ್ರಿಯನಾಗಿರುವಂಥ ವ್ಯಕ್ತಿ ಯಾರು ಅಂತ ಕೇಳಿ, ಕಾಂತಿಯುಕ್ತನಾದವನು ಯಾರು ಅಂತ ಕೇಳಿದಂಗೆ ಆಯ್ತಿದ್ದು. ಎರಡು ಒಂದೇ ಅಲ್ವಾ ಅಂತ ಅನ್ಸುತ್ತೆ. ಆದ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಎಷ್ಟು ನಾಜೂಕಾದದ್ದು ಅಂತ ಗಮನಿಸ್ಬೇಕು ನಾವು. ದ್ಯುತಿಮಾನ್ ಬೇರೆ, ಪ್ರಿಯದರ್ಶನ ಬೇರೆ. ನೋಡೋಕ್ ತುಂಬಾ ಚಂದ ಇದ್ದಾನಪ್ಪ ಹುಡುಗ, ತುಂಬಾ ಚೆನ್ನಾಗಿದ್ದಾನೆ ಅಂತ ಅದು ನೋಡೋದಾಯ್ತು, ಚೆನ್ನಾಗಿದೆ, ಪ್ರಿಯದರ್ಶನ ಆಯ್ತು. ದ್ಯುತಿಮಾನ್ ಅಂದ್ರೆ ಏನು? ಕಾಂತಿ ಇದೆಯಾ ಅವನಿಗೆ ಅಂತ ಈಗ ಗಮನಿಸ್ಬೇಕಿದ್ದನ್ನು ಹೇಗಿದೆ. ಅತ್ಯಂತ ಸುಂದರನಾದ ಹುಡುಗನನ್ನು, ಒಬ್ಬ ತರುಣಿಯನ್ನು ನೀವು ನೋಡಿದಾಗ ಅದು ಸೌಂದರ್ಯನೇ ಅಲ್ವಾ? ಆದ್ರೆ ಚೆನ್ನಾಗಿರುವಂತ ಹುಡುಗ ಅಥವಾ ಹುಡುಗಿ ಚೆನ್ನಾಗಿ ಹಾಡು ಕಲ್ಕೊಂಡಿದ್ರೆ ಏನಾಗುತ್ತೆ? ಚೆನ್ನಾಗಿ ಹಾಡೋದು ಕಲ್ಕೊಂಡು ಏನಾಗ್ತದೆ? ಹೊಸ ಕಳೆ ಅಲ್ವಾ, ಅದೊಂದು ವಿಶೇಷ ಅಲ್ವಾ? ಈಗ ಒಬ್ಬ ಇದ್ದಾನೆ, ಚೆನ್ನಾಗೂ ಇದ್ದಾನೆ, ಒಳ್ಳೆ ಕ್ರಿಕೆಟ್ ಆಡ್ತಾನೆ, ಕ್ರಿಕೆಟ್ ಒಂದು ಎಕ್ಸ್ಟ್ರಾ ಭೂಷಣ ಆದಂಗೆ ಆಯ್ತು. ಒಳ್ಳೆ ಬ್ಯಾಡ್ಮಿಂಟನ್ ಆಡ್ತಾನೆ ಹುಡುಗ, ಚೆನ್ನಾಗಿ ಈಸ್ತಾನ ಅವನು. ಚೆನ್ನಾಗಿರೋನೇ ಒಂದು ವಿಶೇಷ ಗುಣ ಬಂತು, ವಿಶೇಷ ಕಾಂತಿ ಬಂತು. ಒಂದು ಉದಾಹರಣೆ ಕೊಡ್ಬೇಕು. ಒಬ್ಬ ಹುಡುಗಿ ಇದ್ದಾಳೆ, ಚೆನ್ನಾಗಿ ಹಾಡು ಕಲ್ತಿದ್ದಾಳೆ, ನೋಡೋಕ್ಕೂ ಚೆನ್ನಾಗಿದ್ದಾಳೆ. ಆಕೆ ಹಾಡುವಾಗ ಒಂದು ಸಭೆ ಇದೆ, ಸಭೆಯಲ್ಲಿ ಹಾಡ್ತಾಳೆ. ಆಕೆಗೆ ಮೆಚ್ಚುಗೆ ಆದಂಥ ಹಾಡು, ಜೊತೆಗಿರುವಂಥ ಸಹಕಾರರಿದ್ದಾರಲ್ಲ ಮಾಡುವಂಥವ್ರು, ಮೃದಂಗ ನುಡಿಸೋರಾಗ್ಬೋದು, ತಬಲಾ ನುಡಿಸೋರಾಗ್ಬೋದು, ವೀಣೆ ನುಡಿಸೋರಾಗ್ಬೋದು, ಜೊತೆಗಿದ್ದಂಥ ಬೇರೆ ಬೇರೆ ಉಪಕರಣಗಳನ್ನು ತಗೊಂಡವ್ರು ಇರ್ಬೋದು. ಆಕೆಗೆ ಹೊಂದಾಣಿಕೆ ಆಗುವಂಥವ್ರು ಇದ್ರೆ ಕೆಲವೊಂದ್ಸಲ ತುಂಬಾ ಕಷ್ಟ ಆಗ್ಬಿಡುತ್ತೆ ಅದು. ಈ ಹಾಡೋರಿಗೆ ತಬಲಾ ನುಡಿಸೋರಿಗೆ ಹೊಂದೇ ಹೋದ್ರೆ, ಮೃದಂಗ ನುಡಿಸೋರ್ ಹೊಂದೇ ಹೋದ್ರೆ ಏನಪ್ಪ ಕಿರಿಕಿರಿ ಇದು, ಅವ್ರು ಹಾಡೋರ್ ಮುಖದಲ್ಲೇ ಕಾಣುತ್ತೆ ಸರಿ ಬರ್ತಾ ಇಲ್ಲ ಇದು ಅಂತ. ಅತ್ಯಂತ ಸಮರ್ಥರಾದಂಥ ಜೊತೆಗಿದ್ದವರು ತನಗಿಷ್ಟವಾದಂಥ ಹಾಡು, ಆ ಸಭೆ ಕೂಡ ತುಂಬಾ ಚೆನ್ನಾಗಿದೆ, ಮೈಕು ಚೆನ್ನಾಗಿದೆ, ಇದೆಲ್ಲವೂ ಚೆನ್ನಾಗಿದ್ದಾಗ ಆ ಹಾಡುಗಾರರು ಒಂದು ಸೊಗ ಸೊಗಸು ಬಂದ್ಬಿಡ್ತದೆ. ಎಷ್ಟು ಸಲ ನಾವು ನೋಡಿದ್ದೀವಿ, ಒಳ್ಳೆ ಮಾತುಗಾರರು ಕೂಡ ಕೆಲವೊಂದ್ಸಲ ಫೇಲ್ ಆಗ್ಬಿಡ್ತಾರೆ. ಯಾಕೆ ಗೊತ್ತಾ? ಏನ್ರಿ ಮೈಕ್ ಅದು ಚೆನ್ನಾಗಿಲ್ಲ, ಜನ ಓಡಾಡ್ತಾ ಇದ್ರಲ್ಲಿ, ಕೂತ್ಕೊಂಡು ಕೇಳೋರಿಲ್ಲ ಅಲ್ಲಿ. ಅಂದ್ರೆ ಇವೆಲ್ಲವೂ ಪೂರಕವಾಗಿದ್ದಾಗ ಮಾತಿಗೊಂದು ಸೊಗಸು ಬರ್ತದೆ ಅಲ್ವಾ? ಆ ಮಾತುಗಾರನ ಮುಖದ ಮೇಲೆ ಒಂದು ಕಳೆ ಬರ್ತದೆ, ಅದನ್ನು ಕಾಂತಿ ಬರ್ತದೆ ಅಂತ ಹೇಳ್ತೀವಿ ನಾವು. ಆದ್ದರಿಂದ ಎಲ್ಲವೂ ಚೆನ್ನಾಗಿದ್ದಾಗ ಅದೊಂದು ಬರ್ಬೇಕು. ಈ ಸೌಂದರ್ಯ ಪ್ರಜ್ಞೆ ಇದ್ದವರು ಮಾತ್ರ ಇದು ಅರ್ಥ ಆಗುವಂಥದ್ದು, ಉಳ್ಕಿದವ್ರಿಗೆ ಅರ್ಥ ಆಗಲ್ಲ. ಅದೇನ್ರಿ ಮಾತಾಡ್ಬೋದು, ಮಾತಾಡ್ರಿ ಮಾತಾಡ್ರಿ ನೀವು, ನಾನು ಅನುಭವಿಸಿದ್ದೀನಿ ಬೇಕಾದಷ್ಟು ಕಡೆ ಇದನ್ನ. ಜಾತ್ರೆ ಇದ್ದಂಗೆ ಇರ್ತಾರೆ, ಓಡಾಡ್ತಾ ಇರ್ತಾರೆ ಎಲ್ಲರೂ. ನೀವು ಮಾತಾಡಿ ಸರ್, ನಿಮ್ಮ ಪಾಡಿಗೆ ಮಾತಾಡಿ. ನಮ್ಮ ಪಾಡಿಗೆ ಮಾತಾಡೋದಲ್ಲ, ಯಾರಿಗೋಸ್ಕರ ಮಾತಾಡೋದು ಅದನ್ನ? ಕೂತ್ ಕೇಳೋರು ಇದಾರಾ ಇಲ್ವಾ?
ಆದ್ದರಿಂದ ನಿಮ್ಮ ಮಾತಿನಲ್ಲಿ ಒಂದು ಅಲಂಕಾರ ಬರುವುದು, ಒಂದು ಕಳೆ ಬರುವಂಥದ್ದು ಆ ಎಲ್ಲ ಸಂದರ್ಭಕ್ಕೆ ಸರಿಯಾಗಿದ್ದಾಗ. ಇನ್ನೊಂದು, ನೀವು ಹಾಡ್ತೀರಿ ಕಿಯೋ ಅಂತ ಮೈಕ್ ಹೋಗುತ್ತೆ, ಮುಖ ಕಿವುಚ್ಕೊಂಡ್ಬಿಡ್ತಾರೆ ಅವ್ರು. ಮುಖದ ಮೇಲೆ ಕಾಂತಿ ಇದೆಯಾ ಅವಾಗ? ಇಲ್ಲ. ಯಾಕಂದ್ರೆ ಅಪೇಕ್ಷೆ ಪಟ್ಟದ್ದು ಆಗದೆ ಹೋದಾಗ. ಬಹಳ ಮುಖ್ಯವಾದ ಮಾತನ್ನು ಹೇಳ್ಬೇಕಾದ್ ನಾನಿಲ್ಲಿ. ಎಲ್ಲರಿಗೂ ನಮ್ಗೆ ಅಪೇಕ್ಷೆ ಪಟ್ಟಂತಹ ಕೆಲಸ ಆದಾಗ, ಮನಸ್ಸಿಗೆ ಹಿತವಾದಂತಹ ಕೆಲಸ ಆದಾಗ ಗೊತ್ತಿಲ್ಲದ ಹಾಗೆ ಮುಖದ ಮೇಲೆ ಒಂದು ವಿಶೇಷ ಕಾಂತಿ ಬರ್ತದೆ, ಅದು ದ್ಯುತಿ. ಆದ್ರೆ ರಾಮ ಹೇಗಿದ್ದ ಅಂದ್ರೆ ಎಲ್ಲ ಸಂದರ್ಭಗಳಲ್ಲೂ ಮುಖದ ಮೇಲೆ ಕಾಂತಿ ಇರ್ತಿತ್ತ ಒಂದು ಅಂತ. ಬರೀ ಎಲ್ಲ ಚೆನ್ನಾಗಿದ್ದಾಗ ಮಾತ್ರ ಅಲ್ಲ, ಎಲ್ಲ ಕಷ್ಟವಾಗಿದ್ದಾಗ ಕೂಡ ಮುಖದ ಮೇಲೆ ಕಾಂತಿ ಇರ್ತಿತ್ತು. ಅದಕ್ಕೆ ದ್ಯುತಿಮಾನ್ ಅಂತ ಕರೆಯೋದು. ವಾಲ್ಮೀಕಿ ರಾಮಾಯಣದ ಅರಣ್ಯ ಪರ್ವದಲ್ಲಿ ಬರುವಂಥ ಕೆಲವು ಶ್ಲೋಕಗಳಲ್ಲಿ ಈ ರಾಮನ ಏಕಪ್ರಿಯ ದರ್ಶನತ್ವ ಎಷ್ಟು ಚೆನ್ನಾಗಿತ್ತು ಅನ್ನೋದನ್ನ ಒಂದು ಮಂಗಳಾಶಾಸನ ಮಾಡಿದ್ದಾರೆ. ತರುಣೌ ರೂಪ ಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷೌ ಚೀರಕೃಷ್ಣಾಜಿನಾಂಬರೌ ಫಲಮೂಲಾಶಿನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಗಂಧರ್ವ ರಾಜ ಪ್ರತಿಮೌ ಪಾರ್ಥಿವ ವ್ಯಂಜನಾತ್ವಿನೌ ದೇವೌ ವಾ ಮನುಷೌ ವಾ ತೌನ ತರ್ಕಯಿತುಂ ಉತ್ಸಹೇ. ಎಷ್ಟು ಚಂದ ವರ್ಣನೆ ಮಾಡ್ತಾರೆ ರಾಮ ಹೇಗಿದ್ದ ಅಂತ ಹೇಳಿ. ರಾಮನ ಸುಭಗ ಸುಂದರತೆಗೆ ಇದೊಂದು ಅದ್ಭುತ ದರ್ಶನ ಇದು. ಅವನು ಹೇಗಿದ್ದ ಅನ್ನೋದನ್ನ ಎಷ್ಟು ಅಂತ ವರ್ಣನೆ ಮಾಡೋಕ್ಕಾಗತ್ತೆ? ಅದಕ್ಕೆ ಅವನ ಏಕಪ್ರಿಯ ದರ್ಶನ ಅಂತ ಕರೆಯೋದು. ಅಂದ್ರೆ ನೋಡೋದಕ್ಕೆ ಮಾತ್ರ ಚೆನ್ನಾಗಿದ್ದಾನೆ, ಪ್ರಿಯದರ್ಶನ ಮಾತ್ರ ಅಲ್ಲ, ಅವನು ನೋಡೋಕಷ್ಟೇ ಚೆನ್ನಾಗಿರೋದಲ್ಲ, ಎಲ್ಲ ಸಂದರ್ಭಗಳಲ್ಲೂ ಹಾಗೆ ಇದ್ದಾನೆ. ಕೆಲವೊಂದ್ಸಲ ಪೆಚ್ಚಾಗೋ ಪ್ರಸಂಗ ಬರ್ತದೆ, ನೋಡಿದ್ದೀವಿ ನಾವು. ದೊಡ್ಡ ದೊಡ್ಡವರು ಯಾವುದೋ ಪೆಚ್ಚಾಗೋ ಪ್ರಸಂಗ ಬಂದ ಮುಖ ನೋಡೋಕ್ಕಾಗಲ್ಲ, ಹಂಗಾಗ್ಬಿಡ್ತದೆ. ಆದ್ರೆ ರಾಮ ಹಾಗಲ್ಲ. ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಂದ ಕಷ್ಟ ಇರಲಿ ಸುಖ ಇರಲಿ, ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ರಾಮ ಸಂತೋಷವಾಗಿ ಇರ್ತಿದ್ದ ಅನ್ನೋದು ಬಹಳ ಮುಖ್ಯ. ಇನ್ನೊಂದೆರಡು ಉದಾಹರಣೆ ಕೊಡ್ಬೇಕು ನಾನು ದ್ಯುತಿಮಾನ ಅನ್ನೋ ಕಾರ್ಯಕ್ರಮಕ್ಕೆ. ಒಂದು ಮಾತು ಬರ್ತದೆ ಇಲ್ಲಿ, ಬಹಳ ಚೆನ್ನಾಗಿರೋ ಮಾತದು. ಈ ರಾಮಾವತಾರದಲ್ಲಿ ಅವತಾರ ಘಟ್ಟದಲ್ಲೇ ಒಂದು ಹುಟ್ಟಿದಂಥ ದಿವ್ಯ ಕಾಂತಿಗೆ ಮಹರ್ಷಿ ವಾಲ್ಮೀಕಿಗಳು ಒಂದು ಅದ್ಭುತ ಶ್ಲೋಕ ಬರೆದಿದ್ದಾರೆ. ಏತಸ್ಮಿನ್ ನಂತರೇ ವಿಷ್ಣು ಉಪಯಾತೋ ಮಹಾದ್ಯುತಿ ಶಂಖಚಕ್ರ ಗದಾಪಾಣಿ ಪೀತವಾಸ ಜಗತ್ಪತಿ ಅಂತ ಒಂದು ಮಾತು, ಬಾಲಕಾಂಡದಲ್ಲಿ ಬರುವಂತ ಮಾತು. ಈ ಸಂದರ್ಭ ಸ್ವಲ್ಪ ಹೇಳ್ಬೇಕು ನಾನು ಇದನ್ನ. ದಶರಥನ ಅಶ್ವಮೇಧ ಯಾಗ ಮುಗಿತಾ ಬಂದಿದೆ. ಅದರದ್ದು ಒಂದು ಭಾಗವಾದಂಥ ಪುತ್ರ ಕಾಮೇಷ್ಟಿ ಯಜ್ಞವನ್ನ ಋಷ್ಯಶೃಂಗರು ಮಾಡಿಸ್ತಾ ಇದ್ದಾರೆ. ಇನ್ನೇನು ಕೊನೆಗೆ ಪೂರ್ಣಾಹುತಿಯಾಗಿ ಹವಿ ಸ್ವೀಕಾರಕ್ಕೋಸ್ಕರ ಎಲ್ಲ ದೇವತೆಗಳು ಬಂದು ನಿಂತಿದ್ದಾರೆ. ಅದು ಕಣ್ಣಿಗೆ ಕಟ್ಟೋಂಗ್ ಬರೆದಿದ್ದಾರೆ ವಾಲ್ಮೀಕಿಗಳು. ಆ ಹೋಮಕುಂಡ ಇದೆಯಲ್ಲ, ಅದು ಉತ್ತರ ಭಾಗಕ್ಕೆ ಬ್ರಹ್ಮ ಎಲ್ಲ ದೇವತೆಗಳು ಬಂದು ನಿಂತಿದ್ದಾರೆ. ನೋಡೋಕೆ ಅದ್ಭುತ ಇದು.
ಅಲ್ಲಿ ನಿಂತಾಗ ಒಂದ್ ಮಾತು ಬಂತಂತೆ. ಇದು ಹೆಕ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ದೇವತೆಗಳು ಹೇಳಿದ್ರಂತೆ ಬ್ರಹ್ಮನಿಗೆ, ಅಯ್ಯ ನೀನ್ ಮಾಡಿದ ತೊಂದರೆಯಿಂದ ನಾವು ಒದ್ದಾಡ್ತಾ ಇದ್ದೀವಿ, ನೀನೇನೋ ವರ ಕೊಟ್ಬಿಟ್ಟೆ ರಾವಣನಿಗೆ, ಪಾರಾಗೋದು ಹೇಗೆ, ನೀನೇ ಸಜೆಸ್ಟ್ ಮಾಡು, ಹೆಂಗ್ ಪಾರಾಗೋದು, ಪಾರಾಗೋದು ಹೇಗೆ ಇದರಿಂದ ಅಂತ ಕೇಳಿದ್ರಂತೆ. ಅವನಂತ ಹೌದು ಸಿಕ್ಕಾಕೊಂಡ್ಬಿಟ್ಟಿದ್ದೇನೆ, ಬ್ರಹ್ಮ ಮಾಡೋದು ಇಂಥದೇ, ಬೇಕಾದಷ್ಟು ಕಡೆ ವರ ಕೊಟ್ಟು ಸಿಕ್ಕಾಕೊಂಡ್ಬಿಡ್ತಾನೆ, ಪಾರಾಗೋದು ಹೇಗೆ, ಮತ್ತೆ ವಿಷ್ಣು ಕಡೆ ಹೋಗ್ಬೇಕು, ಹೆಂಗ್ ಪಾರ್ ಮಾಡ್ಬೇಕು ಅಂತ. ಏನ್ ತಕ್ಷಣ ವಿಚಾರ ಮಾಡ್ತಿದ್ದ, ಒಂದು ಹೊಳಿತನ್ ತಲೆಗೆ, ಹೌದು ನಾನು ರಾವಣನಿಗೆ ವರ ಕೊಟ್ಟಿದ್ದೀನಿ, ಯಾರ ಕಡೆಯಿಂದನೂ ಸಾಯೋಲ್ಲ ನೀನು ಅಂತ, ದೇವತೆಗಳಿಂದ, ದಾನವರಿಂದ, ಪಕ್ಷಿಗಳಿಂದ, ಪ್ರಾಣಿಗಳಿಂದ ಸಾಯೋಲ್ಲ ಅಂತ ಕೊಟ್ಟಿದ್ದೀನಿ. ಆದ್ರೆ ಒಂದು ಉಳ್ಕೊಂಡ್ಬಿಟ್ಟಿದೆ, ಅವನು ಕೇಳಿಲ್ಲ, ನಾನು ಕೊಡ್ಲಿಲ್ಲ. ಅವನು ಸಾಯಲೇಬಾರ್ದು ಅಂದ್ರೆ ಮತ್ತೆ ಬೇರೆ ಇತ್ತು. ಎಲ್ಲ ಹೇಳ್ದ, ಮನುಷ್ಯರಿಂದ ಅಂತ ಕೇಳಿಲ್ಲ ಅವನು, ಮನುಷ್ಯರಿಂದ ಸಾಯಲ್ಲ ಅಂತ ಕೇಳಿಲ್ಲ. ಆದ್ರಿಂದ ರಾವಣನ್ ಕೊಲ್ಬೇಕಾದ್ರೆ ಮನುಷ್ಯರಿಂದಾನೇ ಕೊಲ್ಬೇಕು. ಹಾಗಾದ್ರೆ ಮಾಡೋಣ, ಹೇಗೂ ದಶರಥ ಈಗ ಯಜ್ಞ ಮಾಡ್ತಿದ್ದಾನೆ, ಪುತ್ರ ಕಾಮೇಶ್ ಯಜ್ಞ ಮಾಡ್ತಾನೆ, ಭಗವಾನ್ ವಿಷ್ಣು ಅವನ ಮಗನಾಗಿ ಬಂದ್ಬಿಟ್ರೆ ಒಳ್ಳೇದಲ್ವಾ, ಮನುಷ್ಯ ರೂಪದಲ್ಲಿ ಬರ್ತಾನೆ, ಅವನ್ ಕೊಂದ್ ಹಾಕ್ತಾನೆ, ರಾವಣನ ಪೀಡೆ ಹೋಯ್ತಲ್ಲ ಅಂತ ಅನ್ಕೊಂಡು, ಹಾಗಾದ್ರೆ ದಶರಥನ ಹೆಂಡತಿ ಹೊಟ್ಟೆಯಲ್ಲಿ ಬಾಪ, ಕೌಸಲ್ಯ ಹೊಟ್ಟೆಯಲ್ಲಿ ಹುಟ್ಟಿ ಬಾ ನೀನು ಅಂತ ಕೇಳಬೇಕು ಅಂತ ಅನ್ಕೊಂಡಿದ್ದಂತೆ ಬ್ರಹ್ಮ. ಬಹಳ ಚೆನ್ನಾಗಿದೆ ಅದು. ಅನ್ ಅದಕ್ಕೆ ಹೇಳ್ತಾರೆ ಏತಸ್ಮಿನ್ ಮಂತರೆ ಅಂದ್ರೆ ಅವ್ರು ಇನ್ನೂ ಕೇಳಬೇಕು ಅನ್ಕೊಂಡಾಗ್ಲೇ ಭಗವಂತ ಖುಷಿ ಆಗ್ಬಿಡುತ್ತಂತೆ. ಈ ಮಾತನ್ನ ಹೇಳ್ತಾರೆ, ಬಹಳ ಚಂದ ಮಾತಿದು. ಅದಕ್ಕೆ ಹೇಳ್ಬೇಕಾಯ್ತು ಮುಂದಿನ ಮಾತಿದೆಯಲ್ಲ, ಉಪಯಾತೋ ಮಹಾದ್ಯುತಿ ಅಂತ. ಅಂದ್ರೇನು, ಬಹಳ ಖುಷಿಯಿಂದ ಕಾಂತಿಯುಕ್ತನಾಗಿ ಭಗವಂತ ಬಂದ್ಬಿಟ್ಟ ಅಂತ. ಭಗವಂತನ ಕಾಂತಿ ಬರೋದೇ ಅದ್ರಿಂದ. ನಮ್ಗೆ ಅತ್ಯಂತ ಇಷ್ಟವಾದ ಕೆಲಸ ಮಾಡದ ಮುಖದ ಮೇಲೆ ಕಾಂತಿ ಇರುತ್ತೆ ಅಲ್ವಾ? ನೀವೇ ನೋಡ್ಕೊಳ್ಳಿ, ಯಾವ್ದಾದ್ರು ಖುಷಿ ಆಗೋ ಕೆಲಸ ಇದ್ರೆ ಮುಖದ ಮೇಲೆ ಹೊಳಿತಾ ಇರ್ತದೆ. ಬೇಜಾರಿನ ಕೆಲಸ, ಅಯ್ಯೋ ಏನೋ ಮಾಡಿ ಹಾಕ್ರಪ್ಪ ಅದನ್ನ ಅಂತ ಮುಖದ ಮೇಲೆ ತಿರಸ್ಕಾರ ಇರ್ತದೆ. ಭಗವಂತನ ಮುಖದ ಮೇಲೆ ಕಾಂತಿ ಬರೋದು ಯಾವಾಗ ಅಂದ್ರೆ ಭಕ್ತರ ಅಪೇಕ್ಷೆ ಮಾಡಿದಾಗ ಅಂತ. ಬಹಳ ಚೆನ್ನಾಗಿದೆ ಅದು. ಯಾರಾದ್ರೂ ಕೇಳಿ ಭಗವಂತ ನನ್ನ ಸಹಾಯ ಮಾಡಪ್ಪ ಅಂತ ಕೈ ಮುಗಿದ್ರೆ ಸಾಕು, ಆ ಮುಖದ ಮೇಲೆ ಕಾಂತಿ ಬರುತ್ತದೆ. ಅವನು ಕಾಯ್ಕೊಂಡೇ ಕೂತಿದ್ದಾನು ಸಹಾಯ ಮಾಡ್ಬೇಕಂತ. ನಮಗದೇ ದೇವರು ಸಿಗಲ್ಲ ದೇವರು ಸಿಗಲ್ಲ ಅಂತೀವಿ ನಾವು, ಕರೆದ್ರೆ ಬರಲ್ಲ ಅಂತ. ಅದಕ್ಕೆ ಹಿಂದಕ್ಕೆ ನನ್ನ ಶಾಲೆಯಲ್ಲಿ ಹುಡುಗಿ ಚಂದ ಹಾಡ್ತಿದ್ಲು ಭಜನೆ, ಅದನ್ನು ಬಹಳ ಚೆನ್ನಾಗಿದೆ. ಲೋಕ್ ಕಹತೆ ಹೈ ಕಿ ಭಗವಾನ್ ಆತೆ ನಹಿ, ಲೋಕ್ ಕಹತೆ ಹೈ ಕಿ ಭಗವಾನ್ ಆತೆ ನಹಿ, ದ್ರೌಪದಿ ಕೆ ತರ ತುಮ್ ಬುಲಾತೆ ನಹಿ ಅಂತ. ಭಗವಂತ ಬರಲ್ಲ ಬರಲ್ಲ ಅಂತ ಗೊಣಗ್ತೀರಲ್ಲ, ದ್ರೌಪದಿ ತರ ಕರೆದ್ ನೋಡಿದೀರಾ ನೀವು? ದ್ರೌಪದಿ ಕರೆದ್ರೆ ಓಡಿ ಬರ್ತಾನೆ, ಎಲ್ಲಿದ್ದಲ್ಲಿ ಓಡಿ ಬರ್ತಾನು, ಕರಿಯಕ್ ಬರ್ಬೇಕಲ್ಲ ನಿಮಗೆ. ಲೋಕ್ ಕಹತೆ ಹೈ ಕಿ ಭಗವಾನ್ ಖಾತೆ ನಹಿ, ಲೋಕ್ ಕಹತೆ ಹೈ ಕಿ ಭಗವಾನ್ ಖಾತೆ ನಹಿ, ಶಬರಿ ಕೆ ತರ ತುಮ್ ಖಿಲಾತೆ ನಹಿ ಅಂತ. ಭಗವಂತ ತಿನ್ನೋಲ್ಲ ಅಂತ ಹೇಳ್ತೀರಿ ನೀವು, ಶಬರಿ ತರ ತಿನ್ನಿಸ್ ನೋಡಿದ್ರೆ ಏಂಜಲ್ ಕೂಡ ತಿಂದ್ಬಿಡ್ತಾನ ಅವನು. ಭಕ್ತರು ಕರೆದ್ರೆ ಸಾಕು ಅಂತ ಕೂತಿದ್ದಾನೆ. ಹಿಂದ್ಕೊಮ್ಮೆ ಹೇಳಿದ್ದೆ ನಾನು, ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತರೆ ನಿಲುವ, ನಿಂತರೆ ನಲಿವ, ಹರಿ ಸುಲಭನೋ ತನ್ನವರ ನರಗಳಿಗೆ ಬಿಟ್ಟಗಲನೋ, ರಮಾಧವನ ಒಲಿಸಲರಿಯದೆ ಬಳಲುವರು ಜಗದೊಳಗೆ ಅಂತ.
ಅಂದ್ರೆ ಅವನ್ ತಯಾರಾಗಿದ್ದಾನೆ, ಇವ್ರು ಕೇಳಿದ್ರು ಸಾಕು ಅಂತ. ಭಕ್ತರು ಯಾರಾದ್ರೂ ಕೈ ಮುಗಿದು ಸಹಾಯ ಮಾಡು ಅಂದ್ರೆ ಮುಖದ ಮೇಲೆ ಕಾಂತಿ ಬರ್ತದಂತೆ. ಬಹಳ ಚೆನ್ನಾಗಿದೆ ಅದು. ಆದ್ರಿಂದ ನಮಗೇನು ಸಂತೋಷ ಬೇಕು, ಸಹಾಯ ಬೇಕು ಅಂತ ಕೇಳ್ತೀವಲ್ಲ ನಾವು, ಕೇಳುವಾಗ ನಾವು ದೀನರಾಗಿ ಕೇಳಿರ್ತೀವಿ, ಭಗವಂತನ ಖುಷಿ ಅಂತೆ. ಆ ಕಾಂತಿ ಬರುವುದು ಭಗವಂತನಿಗೆ ಮಾತ್ರ ಅಂತ. ಅದಕ್ಕೆ ದ್ಯುತಿ ಅನ್ನುವಂಥ ಮಾತದು. ಭಕ್ತರಿಗೆ ಸಹಾಯ ಮಾಡುವಾಗ ಮುಖದ ಮೇಲೆ ವಿಶೇಷವಾದ ಕಾಂತಿ ಬರುವುದು ಆತನಿಗೆ.